Russia ಮತ್ತು ಉಕ್ರೇನ್ ನಡುವಿನ ಭೀಕರ ಯುದ್ಧದಲ್ಲಿ ಸಾವಿರಾರು ಸೈನಿಕರು ಬಲಿಯಾಗ್ತಾ ಇದ್ದಾರೆ. ಉಕ್ರೇನ್ ಮುಂದೆ ಸೋಲು ಒಪ್ಪದ ಪುಟಿನ್ ಯುದ್ಧ ಗೆಲ್ಲಲು ಉತ್ತರ ಕೊರಿಯಾ ಜೊತೆ ಕೈಜೋಡಿಸಿರುವುದು ಇದೀಗ ಯುದ್ಧದ ತೀವ್ರತೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಉಕ್ರೇನ್ ರಷ್ಯಾ ಸಮರದಲ್ಲಿ ಕೇವಲ ಸೈನಿಕರು ಮಾತ್ರ ಸಾವಿಗೀಡಾಗದೆ ಮುಗ್ಧ ಜನರು ಕೂಡ ಬಲಿಯಾಗ್ತಾ ಇದ್ದಾರೆ. ಅದರಲ್ಲೂ ಭಾರತದ ಯುವಕರು ರಷ್ಯಾ ಯುದ್ಧ ನೆಲದಲ್ಲಿ ಬಲಿಯಾಗ್ತಾ ಇದ್ದು, ಭಾರತ ಖಡಕ್ ಎಚ್ಚರಿಕೆಯನ್ನ ರಷ್ಯಾಕ್ಕೆ ನೀಡಿದೆ. ಹಾಗಿದ್ರೆ ಈ ಯುವಕರು ರಷ್ಯಾಕ್ಕೆ ಹೋಗಿದ್ಯಾಕೆ? ರಷ್ಯಾ ಅಮಾಯಕರನ್ನ ಹೇಗೆ ಕೂಲಿ ಆಳುಗಳಂತೆ ಬಳಸಿಕೊಳ್ತಾ ಇದೆ? ಭಾರತ ರಷ್ಯಾಕ್ಕೆ ಹೇಳಿದ್ದೇನು ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲುವಂತೆ ಕಾಣ್ತಾ ಇಲ್ಲ. ದಿನದಿಂದ ದಿನಕ್ಕೆ ಯುದ್ಧದ ಭೀಕರತೆ ಪಡಿತಾ ಇದ್ದು, ಎರಡು ಕಡೆಯ ಸೈನಿಕರು ಮೃತಪಡ್ತಾ ಇದ್ದಾರೆ. ಕೇವಲ ಸೈನಿಕರು ಮಾತ್ರವಲ್ಲ, ಬೇರೆ ಬೇರೆ ದೇಶದ ಅಮಾಯಕ ಜನ ಕೂಡ ಜೀವ ಬಿಡ್ತಾ ಇದ್ದಾರೆ. ಅದರಲ್ಲೂ ರಷ್ಯಾಕ್ಕೆ ಹೋಗಿದ್ದ ಭಾರತದ 10 ಯುವಕರು ಸಾವನ್ನಪ್ಪಿದ್ದಾರೆ. ಇಲ್ಲಿ ಕೇವಲ ಭಾರತೀಯರು ಮಾತ್ರವಲ್ಲ, ಬೇರೆ ಬೇರೆ ದೇಶಗಳಿಂದ ಹೋಗಿದ್ದ ಸಾಕಷ್ಟು ಅಮಾಯಕ ಜನ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಅಂದ ಹಾಗೆ ಹೀಗೆ ಸತ್ತವರು ಬೇರೆ ಬೇರೆ ಕೆಲಸಕ್ಕೆ ಅಂತ ಹೋದವರು. ಆದರೆ ಇವರನ್ನ ಬಲವಂತವಾಗಿ ಸೇನೆಗೆ ಸೇರಿಸಿಕೊಂಡಿದ್ರು. ಕೂಲಿ ಆಳುಗಳಂತೆ ಸೇನೆಯಲ್ಲಿ ಸೇರಿಸಿಕೊಂಡು ಇವರ ಪ್ರಾಣವನ್ನು ರಷ್ಯಾ ತೆಗೆದಿದೆ. ನಮ್ಮ ದೇಶಕ್ಕಾಗಿ ಹೋರಾಡಿ ಮೃತಪಟ್ಟರೆ ಅದು ವೀರ ಮರಣವಾಗುತ್ತೆ, ಸರ್ಕಾರದ ಸೌಲಭ್ಯಗಳು ಸಿಗುತ್ತೆ. ಆದರೆ ಇಷ್ಟ ಇಲ್ಲ ಅಂದ್ರೂ ರಷ್ಯಾ ಸೇನೆ ತನ್ನ ದೇಶದ ವಿರುದ್ಧ ಹೋರಾಡೋಕೆ ಬೇರೆ ದೇಶದಿಂದ ಬಂದವರನ್ನ ನೇಮಕ ಮಾಡಿಕೊಂಡಿದೆ. ಇವರು ಸೈನಿಕರಿಗೆ ಕೊಟ್ಟಂತ ಗನ್ಗಳನ್ನು ಇವರಿಗೆ ನೀಡಲಾಗಿದೆ. ಆದರೆ ಯುದ್ಧದಲ್ಲಿ ಸತ್ತರೆ ಯಾವುದೇ ಸೌಲಭ್ಯಗಳು ಇವರಿಗೆ ಸಿಗಲ್ಲ. ಯಾಕಂದ್ರೆ ಇವರು ಅಧಿಕೃತವಾಗಿ ಸೇನೆಗೆ ಸೇರಿರಲ್ಲ. ದಿನಗೂಲಿ ಆಳುಗಳಂತೆ ರಷ್ಯಾ ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಉಕ್ರೇನ್ ದಾಳಿಯಿಂದ ಈ ಅಮಾಯಕ ಜನ ಪ್ರಾಣವನ್ನು ಬಿಡ್ತಾ ಇದ್ದಾರೆ. ರಷ್ಯಾಕ್ಕೆ ಹೋಗಿದ್ದ ಕೇರಳದ ಯುವಕ ಸಾವು. ರಷ್ಯಾ ಸೇನೆಗೆ ಬಲವಂತವಾಗಿ ಸೇರಿದ್ದ ಕೇರಳದ 32 ವರ್ಷದ ಬಿನಿಲ್ ಬಾಬು ಮೃತಪಟ್ಟಿದ್ದಾರೆ. ಕೇರಳದ ತ್ರಿಶೂರ್ ಜಿಲ್ಲೆಯ ಕುಟ್ಟನೆಲ್ಲೂರು ಮೂಲದವರಾಗಿದ್ದು, ಭಾರತೀಯ ರಾಯಭಾರಿ ಕಚೇರಿ ಇವರ ಸಾವಿನ ಬಗ್ಗೆ ಕುಟುಂಬಕ್ಕೆ ಅಧಿಕೃತವಾಗಿ ಮಾಹಿತಿಯನ್ನು ನೀಡಿದೆ. ಇವರ ಜೊತೆ ತ್ರಿಶೂರ್ ನಿವಾಸಿಯೂ ಆಗಿರುವ ಮತ್ತೊಬ್ಬ ಮಲಯಾಳಿ ಉಕ್ರೇನ್ನಲ್ಲಿ ಶೆಲ್ ದಾಳಿಯಲ್ಲಿ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಈ ಬಗ್ಗೆ ವಾಟ್ಸಪ್ ಮೂಲಕ ಕೆಲ ದಿನಗಳ ಹಿಂದೆ ಇವರು ಮನೆಗೆ ಕರೆ ಮಾಡಿ ಹೇಳಿದರು. ಕಳೆದ ಕೆಲವು ತಿಂಗಳುಗಳಲ್ಲಿ ರಷ್ಯಾ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ 9 ಭಾರತೀಯರು ಸಾವನ್ನಪ್ಪಿದ್ದು, ಬಿನಿಲ್ ಸಾವಿನೊಂದಿಗೆ ಈ ಸಂಖ್ಯೆ 10ಕ್ಕೆ ಏರಿಕೆಯಾಗಿದೆ. ಕೇವಲ ಭಾರತೀಯರು ಮಾತ್ರವಲ್ಲ, ಇಲ್ಲಿ ಕೆಲಸ ಅರಿಸಿ ಬಂದ ಶ್ರೀಲಂಕಾ ಆಗಿರ್ಬೋದು, ಪಾಕಿಸ್ತಾನ ಇರ್ಬೋದು, ಅಥವಾ ಬೇರೆ ಬೇರೆ ದೇಶಗಳಿಂದ ಬಂದಂಥ ಜನ ರಷ್ಯಾ ಸೇನೆಗೆ ಅವರನ್ನು ಸೇರಿಸಿಕೊಂಡು ಅವರ ಪ್ರಾಣವನ್ನು ತೆಗಿತಾ ಇದೆ. ರಷ್ಯಾ ಜೊತೆ ಭಾರತ ಮಾತುಕತೆ. ರಷ್ಯಾದಲ್ಲಿರುವ ಭಾರತೀಯ ರಾಯಭಾರಿ ಕಚೇರಿಯು ಭಾರತೀಯರ ಇಬ್ಬರು ಕುಟುಂಬದೊಂದಿಗೆ ನಾವು ಸಂಪರ್ಕದಲ್ಲಿದ್ದೇವೆ, ಸಾಧ್ಯವಿರುವ ಎಲ್ಲ ನೆರವನ್ನ ನೀಡಲಾಗ್ತಾ ಇದೆ. ಮೃತನ ಪಾರ್ಥಿವ ಶರೀರವನ್ನ ಭಾರತಕ್ಕೆ ತರಲು ರಷ್ಯಾದ ಆಡಳಿತದೊಂದಿಗೆ ಕಾರ್ಯನಿರ್ವಹಿಸುವುದಾಗಿ ಎಂಇಎ ವಕ್ತಾರ ರಣಧೀರ್ ಜೈಸ್ವಾಲ್ ತಿಳಿಸಿದ್ದಾರೆ. ಗಾಯಾಳುವನ್ನ ಬೇಗನೆ ಡಿಸ್ಚಾರ್ಜ್ ಮಾಡಿ ಭಾರತಕ್ಕೆ ಕಳಿಸುವಂತೆ ಕೇಳಿದ್ದೇವೆ. ಈ ವಿಚಾರವನ್ನ ಮಾಸ್ಕೋದಲ್ಲಿರುವ ರಷ್ಯಾ ಆಡಳಿತ ಹಾಗೂ ನವದೆಹಲಿಯಲ್ಲಿರುವ ರಷ್ಯಾ ರಾಯಭಾರಿ ಅಧಿಕಾರಿಗಳಿಗೆ ಗಮನಕ್ಕೆ ತರಲಾಗಿದೆ. ರಷ್ಯಾ ಮಿಲಿಟರಿಯಲ್ಲಿರುವ ಉಳಿದ ಭಾರತೀಯ ಪ್ರಜೆಗಳನ್ನು ಆದಷ್ಟು ಬೇಗ ಬಿಡುಗಡೆ ಮಾಡುವಂತೆ ಭಾರತ ಎಚ್ಚರಿಸಿದೆ ಎಂದು ಜೈಸ್ವಾಲ್ ಹೇಳಿದ್ದಾರೆ. ಯುದ್ಧ ಭೂಮಿಗೆ ನೂಕಿದ ಬ್ರೋಕರ್ಗಳು. ಇನ್ನು ಭಾರತದಲ್ಲಿ ಸಾಕಷ್ಟು ಕೆಲಸವಿದ್ದರೂ ಒಂದಷ್ಟು ಜನಕ್ಕೆ ವಿದೇಶಕ್ಕೆ ಹೋಗುವ ಆಸೆ, ಅಲ್ಲಿ ಒಂದಿಷ್ಟು ಹಣವನ್ನು ಸಂಪಾದನೆ ಮಾಡಬೇಕು ಅನ್ನೋ ತುಡಿತ. ಹಾಗೆ ಈ ಕೇರಳದ ಯುವಕರು ಚಲಕುಡಿಯಲ್ಲಿರುವ ಏಜೆಂಟ್ಗಳ ಮೂಲಕ ರಷ್ಯಾಕ್ಕೆ ತೆರಳಿದ್ರು. ಕ್ಯಾಂಟೀನ್ನಲ್ಲಿ ಕೆಲಸ ಮಾಡಲು ರಷ್ಯಾಕ್ಕೆ ಹೋಗಿದ್ರು. ಈ ಯುವಕರು ಯುದ್ಧ ವಲಯದಲ್ಲಿ ಸಿಕ್ಕಿಬಿದ್ದು ರಷ್ಯಾ ಪರವಾಗಿ ಬಲವಂತವಾಗಿ ಹೋರಾಡ್ತಾ ಇದ್ದಾರೆ. ಅವರು ಮನೆಗೆ ಮರಳಲೂ ಆಗದೆ, ಅಲ್ಲೇ ಇರಲೂ ಆಗದೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಉಕ್ರೇನ್ ಮತ್ತು ರಷ್ಯಾ ಯುದ್ಧದಿಂದ ಅಮಾಯಕರ ಪ್ರಾಣ ಹೋಗ್ತಾ ಇದ್ದು, ಪುಟಿನ್ ಈ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಿದೆ. ನಮಸ್ಕಾರ.